ಹಲೋ ಗೈಸ್, ಹೊಸ ಹೊಸ ವ್ಲಾಗ್ಗೆ ಸ್ವಾಗತ. ನಾವಿವತ್ತು ಹೋಗ್ತಾ ಇದ್ದೀವಿ ಒಂದೊಳ್ಳೆ ವಾಟರ್ ಫಾಲ್ಸ್ಗೆ. ನೋಡ್ರಿ ಏನು ಸೈಕ್ ಇದೆ, ಫುಲ್ ಎಲ್ಲ ಗ್ರೀನ್ರಿ ಆ್ಯಂಡ್ ಹೋಗೋ ರೂಟ್ ಮಾತ್ರ ಸಖತ್ತಾಗಿದೆ. ಬೈಕಲ್ಲಿ ಹೋಗೋಕೆ ಭಾಳ ಮಜಾ ಕೊಡ್ತು.
ತನ್ನಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ನಾವು ಹೋಗ್ತಾ ಇರೋ ಟ್ರಿಪ್ಪಿಗೆ ಕುಡುಕರು ಸಹಿತ ಬಂದಿದ್ದರು. ಇದು ಸಿದ್ದಾಪುರ ರೂಟ್ ಆಗಿರುತ್ತೆ. ಇಲ್ಲಿ ಹೋಗ್ತಾ ಹಾಗೆ ಒಳ್ಳೆ ಒಂದು ಬ್ರಿಡ್ಜ್ ಇದೆ ದೊಡ್ಡದು. ಈ ಬ್ರಿಡ್ಜ್ನ ಭದ್ರಕಾಳಿ ನದಿಗೆ ಅಡ್ಡ ಕಟ್ಟಿತ್ತು. ಅಷ್ಟರಲ್ಲೇ ನಾವು ಒಳ್ಳೆ ಫೋಟೋ ಶೂಟ್ನೆಲ್ಲ ಅಲ್ಲೇ ಮಾಡ್ಕೊಂಡ್ವಿ. ಆಮೇಲೆ ಹಾಗೆ ಆ ರಿವರ್ನ ನೋಡ್ತಾ ಈಚೆ ಸೈಡ್ ಮತ್ತೊಂದು ಪ್ರೊಫೈಲಲ್ಲಿ ನೋಡಿದಾಗ ಸೂಪರ್ ಬ್ಯೂಟಿಫುಲ್ ಆಗಿ ಕಾಣ್ತಾ ಇತ್ತು. ಹಾಗೆ ಆ ಬ್ಯೂಟಿಫುಲ್ನ ಸವಿತಾ ನಂತರ ನಾವು ಹೋಗೋಣ ಅಂತೇಳಿ ಹೊರಟ್ವಿ. ಅಷ್ಟರಲ್ಲೇ ಕುಡುಕರು ಬೈಕ್ ಹಾಳಾಗ್ಬಿಡ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹೆಂಗೋ ಬೈಕ್ ಸರಿ ಮಾಡಿಕೊಂಡು ಲಾಸ್ಟಿಗೆ ಹೊರಟ್ವಿ. ನಂತರ ನಾವು ಡೈರೆಕ್ಟಾಗಿ ಹೋಗಿದ್ದೆ ಉಂಚಳ್ಳಿ ಫಾಲ್ಸ್ ಅಂತ. ಉಂಚಳ್ಳಿ ಫಾಲ್ಸಿಗೆ ಹೋಗೋಕ್ಕೂ ಏನಿಲ್ಲ, ಈ ಥರ ಡೀಪಲ್ಲಿ ನಡಿಬೇಕಾಗಿರತ್ತೆ. ಅಲ್ಲಿ ಹೇಗೋ ಕಷ್ಟಪಟ್ಕೊಂಡು ನಡೆದ್ವಿ, ಅಲ್ಲಿ ನಿಲ್ಲಕ್ಕಾಗ್ತಿಲ್ಲ. ಅದಾದಮೇಲೆ ನಾವು ವ್ಯೂ ಪಾಯಿಂಟಿಗೆ ಹೋದ್ವಿ. ವ್ಯೂ ಪಾಯಿಂಟಲ್ಲಿ ನಾವೆಲ್ಲ ಬಾಯ್ಸು ನೋಡ್ತಾ ಇದ್ವಿ. ಈಗ ನೋಡ್ರಿ ಹೇಗೆ ಕಾಣುತ್ತೆ ಉಂಚಳ್ಳಿ ಫಾಲ್ಸ್ ಅಂತ. ನಂತರ ಅಲ್ಲಿಂದ ಕೆಳಗಿಳಿದು ಮತ್ತೊಂದು ಸ್ಟೆಪ್ ಇಳಿದು ಆ ಉಂಚಳ್ಳಿ ಫಾಲ್ಸ್ನ ಕೆಳಗಿಂದ ನೋಡ್ಬೋದು. ಅದಕ್ಕಾಗಿ ಅಲ್ಲಿಂದ ಇಳಿದ್ವಿ. ಅಲ್ಲಿಂದ ಇಳಿಬೇಕಾದ್ರೆ ಸ್ವಲ್ಪ ಕಡಿದಾಗಿದೆ, ನೋಡ್ಕೊಂಡು ಇಳೀರಿ ಯಾರೇ ಆದರೂ. ಆಮೇಲೆ ನಾವು ಹಾಗೆ ಇಳ್ಕೊಂಡು ಹೋಗಿ ಅಲ್ಲೂ ಫೋಟೋ ಶೂಟ್ನ ಮಾಡುವಂಥ ಥಿಂಕಿಂಗಲ್ಲಿದ್ವಿ. ಹಾಗೆ ನಿಧಾನ ನಡ್ಕೊಂಡು ಹೋದ್ವಿ. ನಂತರ ಒಳ್ಳೆ ಗ್ರೀನ್ರಿ ಮಾತ್ರ ಸೈಕಾಗಿ ಕಾಣುತ್ತೆ ಫಾಲ್ಸು. ಆಮೇಲೆ ಹಾಗೆ ನೋಡಿಕೊಂಡು ಆ ಫಾಲ್ಸಲ್ಲೇ ಒಂದು ಸ್ವಲ್ಪ ಕೆಳಗಿಳಿಯೋಣ ಅನಿಸ್ತು. ಆದರೆ ಅದು ತಪ್ಪು ಅಂತ ಹೇಳಿ ಮತ್ತೆ ಇಳಿಯೋಕೆ ಹೋಗಿಲ್ಲ. ಹಾಗೆ ನೋಡ್ಕೊಂಡು ಬಂದ್ವಿ. ಬರುವಾಗ ಎಲ್ಲ ಫುಲ್ ಬಾಯ್ಸ್ ಎಲ್ಲ ಫುಲ್ ವೀಕಾಗಿ ಹೋದರು. ಫಸ್ಟ್ ಫಾಲ್ಸಿಗೆ ಈ ಥರ
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ.
ಹೋಗ್ಬಿಟ್ರು. ಅದರಲ್ಲೂ ಎಲ್ಲ ಮುಖ ತೋರಿಸ್ತೀವಿ ಅಂತ ಹೇಳಿ ಭಯ ಪಟ್ಬಿಟ್ಟಿದ್ರು.
ಬಲೆ ಬಲೆ ಬಲೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಂತರ ನಾವು ಬಂದಿದ್ದೆ ಬುರುಡೆ ಫಾಲ್ಸು. ಯಾವುದು ಬ್ರಿಡ್ಜ್
ಹಣ ಬಂದ, ಹಣ ಬಂದ, ಹಣ.
ಒಂದು ಮತ್ತೊಂದು ಬ್ರಿಡ್ಜ್ ಸಿಗುತ್ತೆ. ಅಲ್ಲಿಂದ ಬಂದರೆ ಈ ಬುರುಡೆ ಫಾಲ್ಸ್ ಸಿಗುತ್ತೆ. ಇದು ಬ್ಯೂಟಿಫುಲ್ ಆಗಿತ್ತು. ಇದು ಭಾಳ ಡೇಂಜರಸ್ ಫಾಲ್ಸು. ಆ್ಯಂಡ್ ಇದರಲ್ಲಿ 9 ಜನ ಈಗ ಆಲ್ರೆಡಿ ಮೃತಪಟ್ಟಿದ್ದಾರೆ. ಅಲ್ಲೆಲ್ಲ ನಾವು ಡಾಕ್ಯುಮೆಂಟ್ಸ್ ಕೊಟ್ಟು ಬರಬೇಕು. ಇದು ಚೆನ್ನಾಗಿತ್ತು ಲೊಕೇಶನ್, ಬರುವಾಗೂ ಸೂಪರು. ಆಮೇಲೆ ಹೀಗೆ ಈ ಫಾಲ್ಸ್ನ ನೋಡಿಕೊಂಡು ನಾವು ವಾಪಸ್ ರಿಟರ್ನ್ ಬರೋಕ್ಕೆ ಹೊರಟ್ವಿ.
ಅಷ್ಟೇ.